ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತು ನಾವು ನಿಮ್ಮಂತ ತೊಗೊಂಬಂದೇವ್ರಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಕದ ಹೋಳ್ಗೆ. ಇಲ್ಲೇ ಚಪಾತಿ ಹಿಟ್ಟನ್ನು ಯೂಸ್ ಮಾಡಿ ನಾವು ಯಾವ ರೀತಿ ಸಜ್ಜಕದ ಹೋಳ್ಗೆಯನ್ನು ಮಾಡ್ಬೋದು ಅನ್ನೋದು ಕೂಡ ಲಾಗ್ನ್ಯಾಗ ತೋರಿಸೇವಿ. ನೀವು ಕೂಡ ಮಾಡ್ಕೊಂಡು ತಿನ್ನಿರಿ ಮತ್ತು ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಇಲ್ಲೇ ನೋಡಿರಿ ಎಷ್ಟು ಮಸ್ತ್ ಬಂದಾವ ಸಜ್ಜಕದ ಹೋಳ್ಗೆ ರೀ. ಅಗದಿ ಒಂದು ದಿಪ್ಪದು, ಒಬ್ಬೊಬ್ರು ಭಾಳ ದಿಪ್ಪ ಕೊಡ್ತಿ ಮಾಡ್ತಾರೆ, ನೀವು ತಿಳುವಾಗೇನೆ ಸೂಪರಾಗಿ ಮಾಡ್ಬೋದು. ಇಲ್ಲೇ ಮೊನ್ನೆಗೆ ತೋರಿಸಿ ಚೇಂಜ್ ಇದಾವೆ, ಇವು ಅಂದ್ರೆ ಬೇರೆ ಇದಾವೆ, ಇವು ಚೇಂಜ್ ಇದಾವೆ ಅನ್ಕೋತಿರ್ಬೋದು. ಯಾಕಂತಂದ್ರೆ 2 ದಿನ ಇಟ್ಕೊಂಡು ತಿಂದು ರೀ. ಅವಾಗ ಮತ್ತೊಮ್ಮೆ ಬಿಸಿ ಮಾಡಿ ತುಪ್ಪ ಮುದ್ದೆ ಸಕ್ಕರೆ ಹಚ್ಕೊಂಡು ತಿಂದು ಭಾರಿ ಮಸ್ತಾಗಿತ್ತು. ಇದಕ್ಕೆ ಸಕ್ಕರೆ ಪಾನಕ ಕೂಡ ಮಾಡ್ಕೋತಾರು, ಬೆಲ್ಲದ ಪಾನಕನೂ ಸಕ್ಕರೆ ಪಾನಕನೂ ಜಾಸ್ತಿ ಮಾಡ್ಕೋತಾರು. ಅದಕ್ಕಾಗಿ ನೀವು ಏನು ಮಾಡಿರಿ, ಮುದ್ದೆ ಸಕ್ಕರೆ ತುಪ್ಪ ಹಚ್ಕೊಂಡು ತಿನ್ನಿರಿ, ಟೇಸ್ಟ್ ಅಂತೂ ಸೂಪರಾಗಿ ಕೊಡ್ತತಿ. ಇಲ್ಲಿ ನೋಡಿರಿ ಹೋಳ್ಗೆ ಎಷ್ಟು ಮಸ್ತ್ ಬರತ್ತಾವು. ಮತ್ತು ನಾನು ತುಪ್ಪ ತಿನ್ನೋದು, ಒಬ್ಬೊಬ್ಬರು ತುಪ್ಪ ತಿನ್ನೋದು ಬೇಡ, ತುಪ್ಪ ತಿನ್ನಬೇಡ ಅಂತಾರೆ. ಆದ್ರೆ ತುಪ್ಪ ತಿನ್ನೋದ್ರಿಂದ ಡೈಜೆಷನ್ ಪವರ್ ಚಲೋ ಆಕತಿ. ಹುಡುಗರಿಗಂತೂ ತುಪ್ಪ ಮೇನ್ ಬೇಕು. ತುಪ್ಪ ತಿನ್ನುವಾಗ ನೀವು ಏನು ಮಾಡಿರಿ, ಆದಷ್ಟು ಗಟ್ಟಿ ಇದ್ದಿದ್ದು ತುಪ್ಪನ ಯೂಸ್ ಮಾಡಬೇಡ್ರಿ. ನಾನು ಹೊಳ್ಳಿ ಬಿಸಿ ಮಾಡೋ ಸಂಬಂಧ ಅದು ಬೋಗುಣಿ ಸರಿ ಚೇಂಜ್ ಮಾಡಿಲ್ಲ. ಯಾಕಂತಂದ್ರೆ ಒಂದು ಡಬ್ಬಿ ಒಳಗೆ ಹಾಕಿಟ್ಟು ಅಂದ್ರೆ ಡಬ್ಬಿ ಸುಡ್ತತ್ರಿ, ಹಾಕಾಕ ಇದಾಗ್ಬಿಡ್ರಿ, ಅಂದ್ರೆ ಕಾಸಾಕೆ ಬರಂಗಿಲ್ಲ. ಅದಕ್ಕೆ ತುಪ್ಪ ಕಾಸಿದ್ದು ಗುಂಡೆದನ ಹಂಗೆ ಇಟ್ಟು ಅದನ್ನು ಯೂಸ್ ಮಾಡ್ಕೊತನು. ನೀವು ತುಪ್ಪ ತಿನ್ನುವಾಗೊಮ್ಮೆ ಬಿಸಿ ಮಾಡ್ಕೊರಿ, ಅದು ತೆಳ್ಳಗೆ ಲಿಕ್ವಿಡ್ ಆದಾಗ ಏನು ಮಾಡಿರಿ, ತುಪ್ಪನ ತಿನ್ನಿರಿ. ಮತ್ತು ಇವತ್ತಿನ ರೆಸಿಪಿ ರೀ ನೋಡ್ರೆ ನೀವು ಕೂಡ ಏನಂದ್ರೆ ಮಾಡ್ಕೊಂಡು ತಿನ್ಬೇಕು ಅನ್ನೋ ಫೀಲ್ ಆಕತ್ರಿ. ನೀವು ಕೂಡ ಮಾಡ್ಕೊಂಡು ತಿನ್ನಿರಿ. ಜಾಸ್ತಿ ರೀ ನಾನು ನಮ್ಮ ತವ್ರ ಮನೆ ಇದ್ದಾಗ ಪಾಪ ನಮ್ಮ ಅವ್ವಾರು ಅಡ್ಗೆ ಮಾಡ್ತಿರು, ಆದ್ರೆ ನಾನು ನೋಡಿ ನೋಡಿ ಕಲ್ಕೊಂಡ ಚಾಲೂ ಮಾಡೇನಿ ರೀ ಅಡ್ಗೆ ಮಾಡಕ್ಕೆ. ಇಲ್ಲೇ ನಾನು ಏನೇನು ತೊಗೊಂಡೇನು ಅನ್ನೋದು ನಿಮಗೆ ಹೇಳ್ತೇನೆ ನೋಡಿರಿ. ಒಂದೇಕೆ ನಾನು ಒಂದು ಪಾತ್ರೆ ಒಳಗೆ ಒಂದು ಅರ್ಧ ಕೆಜಿ ಅಷ್ಟು ಬೆಲ್ಲನ ಏನು ಮಾಡೀನಿ ಅಂದ್ರೆ ನೀರು ಹಾಕಿ ಕುದಿಯಾಕೆ ಇಟ್ಟೀನಿ ರೀ. ಆಮೇಲೆ ಇಲ್ಲೇ ನಾವು ನೋಡಿರಿ ನೀರು ಇಷ್ಟನ್ನು ಹಾಕೇನು ಅಂದ್ರೆ ಅರ್ಧ ಕೆಜಿ ಬೆಲ್ಲ ರೀ. ಇದು ಆರ್ಗ್ಯಾನಿಕ್ ಬೆಲ್ಲನ ತಂದನ್ರಿ ನಾನು. ನಾವು ಹೆಚ್ಚು ಆರ್ಗ್ಯಾನಿಕ್ ಬೆಲ್ಲನ ತರ್ತೀವಿ. ಈಗ ನಾನಿಲ್ಲೇ ಚಪಾತಿ ಹಿಟ್ಟನ್ನು ಒಂದು ಇದ್ರಾಗ ಅಂದ್ರೆ ಬುಟ್ಟಿ ಒಳಗೆ ಸಾನಿಸ್ಕೊತೀನಿ. ಅಷ್ಟೊಂದು ಚಂದ ನಮಗೆ ನನ್ಗೆ ಕೈಗೆ ಒಂದು ಏನಾಗೈತೆ ಅಂದ್ರೆ ಉಗುರು ಸುತ್ತದಂಗೆ ಆಗೈತೆ ರೀ. ಎಲ್ಲನೂ ಇನ್ನೂ ಚಲೋ ಎಡಗೈಗೆ ಆಗೈತೆ ಅದು, ಬಲಗೈಗೆ ಆಗಿದ್ರೆ ಏನು ಮಾಡೋದು. ಅದಕ್ಕೆ ಇಲ್ಲೇ ಒಂದು ಹಿಟ್ಟನ್ನು ಒಂದು ಪಾವು ಕೆಜಿ ಅಷ್ಟು ಹಿಟ್ಟನ್ನು ನಾನು ಏನು ಮಾಡೀನಿ ಅಂದ್ರೆ ಒಂದು ಸ್ವಲ್ಪ ಅಡಿಗೆ ಹಾಕೋ ಸಕ್ಕರೆ ಅಂದ್ರೆ ಉಪ್ಪನ್ನು ಹಾಕಿ ನಾನು ಇಲ್ಲೇ ಕಲಸ್ಕೊತೇನೆ ನೋಡಿರಿ. ನೀವು ನಾರ್ಮಲಾಗಿ ಹೋಳ್ಗೆ ಹಿಟ್ಟನ್ನು ಕಲಸ್ಕೊತೀರಲ್ರಿ, ಆ ಟೈಪ ನೀವು ಅಂದ್ರೆ ಕಲಸ್ರಿ ಹಿಟ್ಟನ್ನು. ಇಲ್ಲಿ ಚಪಾತಿಗೆ ಅಂದ್ರೆ ಸ್ವಲ್ಪ ಗಟ್ಟಿ ಮಾಡ್ತೇವ್ರಿ ನಾವು, ಇಲ್ಲೇ ಹೋಳ್ಗೆಗೆ ಒಂದು ಸ್ವಲ್ಪ ತಿಳು ಕಲಸ್ಕೊರಿ. ಆಮೇಲೆ ನಮ್ಮ ಮನ್ಯಾಗ ಆ ಕುಟ್ಟು ಕಲ್ಲು ಇತ್ತು ರೀ, ಅದ್ರಾಗ ನಾನು ಬೆಳ್ಳುಳ್ಳಿ ಜಜ್ಜಿದ್ನಿ. ಅದಕ್ಕಾಗಿ ನಾನು ಇಲ್ಲೇ ಏಲಕ್ಕಿಯನ್ನು ಏನು ಮಾಡೀನಿ ಅಂದ್ರೆ ಮಿಕ್ಸರ್ ಮಾಡ್ಕೊಂಡು ಅದ್ರಾಗ ಒಂದು ಸ್ವಲ್ಪ ಸಕ್ಕರೆ ಹಾಕಿ, ಅಂದ್ರೆ ಏಲಕ್ಕಿ ಅಷ್ಟು ಸಣ್ಣ ಆಗಂಗಿಲ್ಲ ಅಂತೇಳಿ. ಈಗ ಏಲಕ್ಕಿ ಶೆಪ್ಪಿಯನ್ನು ಹೆಂಗೆ ತೆಗೆಯೋದು ಅನ್ನೋ ಸಂಬಂಧ ನಾನು ಫಸ್ಟ್ನೇಕೆ ಏನು ಮಾಡೀನಿ ಅಂದ್ರೆ ಏಲಕ್ಕಿಯನ್ನು ಹಾಕೀನಿ. ಯಾಕಂದ್ರೆ ಈಗ ಇದನ್ನು ನಾವು ಬೆಲ್ಲದಾಗಿರೋ ಕಸ ಕಡ್ಡಿ ಎಲ್ಲ ಹೋಗ್ತತಿ. ಈಗ ಎಲ್ಲ ಬೆಲ್ಲೆಲ್ಲ ಕರಗಿದ್ನಂದ್ರೆ ನಾವೀಗ ಮತ್ತೊಂದು ಪಾತ್ರೆ ಇಟ್ಕೊಂಡು ಇದನ್ನು ನಾವು ಸೋಸ್ಕೋಬೇಕು. ಸೋಸ್ಕೋ ಕಾರಣ ಏನಂತಂದ್ರೆ ಬೆಲ್ಲದಾಗಿರೋ ಹೊಲಸೆಲ್ಲನೂ ಆ ಒಂದು ಜಾಳ್ಗೆ ಒಳಗೆ ಬರ್ತೈತೆ ಅಂಥೇಳಿ.
ಅದೇ ರೀತಿ ರೀ ಏಲಕ್ಕಿಯನ್ನು ನೀವು ಆಮೇಲೆ ಕೂಡ ಹಾಕ್ಬೋದು, ಫಸ್ಟ್ನೇ ಕೂಡ ಹಾಕ್ಬೋದು. ನಾನು ಯಾಕೆ ಫಸ್ಟ್ನೇಗೆ ಹಾಕಿನಂದ್ರೆ ಏಲಕ್ಕಿ ಶಪ್ಪಿದಾವ, ಅವು ಹೋಳ್ಗೆ ಒಳಗೆ ನಡಕ್ಕೆ ಸಿಗಬಾರ್ದು ಅಂಥೇಳಿ ಫಸ್ಟ್ನೇಕಿನ ಹಾಕಿನಿ. ಅದೇ ರೀತಿ ರೀ ಈಗ ನಾನು ಬೇರೆ ಪಾತ್ರೆಗೆ, ನೀವು ಅದೇ ಪಾತ್ರೆ ಇಟ್ಕೋಬೋದು, ಬೇರೆ ಪಾತ್ರೆನ ಇಟ್ಕೋಬೋದು. ಇಲ್ಲೇ ನೋಡಿರಿ ಬೆಲ್ಲ ಭಾಳಷ್ಟು ಹಾಕೀನಿ ನಾನು, ಯಾಕಂತಂದ್ರೆ ಸಪ್ಪಾಗಬಾರ್ದು ಅನ್ನೋ ಸಂಬಂಧ. ಆನಂತರ ಇಲ್ಲೇ ಒಂದು ಪಾವು ಕೆಜಿ ಮ್ಯಾಗ ಏನಿತ್ತಂದ್ರೆ ರವೆ ಐತ್ರಿ. ಇದನ್ನು ನೀವು ಅಟ ಅಟ ನೋಡ್ಕೊತ ಹಾಕ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಅಗದಿ ತೆಳ್ಳಗೆ ಸಜ್ಜಕ ಮಾಡ್ತೇವಲ್ಲ ಹಂಗೆ ಆಗ್ಬಾರ್ದು, ಒಂದು ಸ್ವಲ್ಪ ಗಟ್ಟಿ ಇರಬೇಕು. ಅದಕ್ಕಾಗಿ ನಾನು ಹೆಚ್ಚು ಕಡಿಮೆ ಒಂದು ಅರ್ಧ ಕೆಜಿ ಅಟ್ಟು ತೊಗೊಂಡೀನಿ ರೀ. ಆದ್ರೆ ಇಲ್ಲಿ ಹಾಕೋದು ಕೂಡ ಏನಂತಂದ್ರೆ ಅರ್ಧ ಕೆ ಜಿಗಿಂತ ಕಡಿಮೆ ತೊಗೊಂಡಿನಿ. ಆದ್ರೆ ನೀವು ರುಚಿಗೆ ಅನುಗುಣವಾಗಿ ಏನು ಮಾಡ್ಬೇಕಂದ್ರೆ ರವೆವನ್ನು ಕುಡಿಸ್ಬೇಕು. ಮತ್ತು ಒಬ್ಬೊಬ್ಬರು ತುಪ್ಪ ಹಾಕ್ತಾರೆ, ಕೊಬ್ಬರಿ ಹಾಕ್ತಾರೆ. ನಾನು ಇಲ್ಲೇ ಏನೂ ಹಾಕಿಲ್ಲ, ಯಾಕಂದ್ರೆ ಏಲಕ್ಕಿ ಪುಡಿ ಹಾಕಿಬಿಟ್ಟು ಏನೂ ಹಾಕಿಲ್ಲ ರೀ. ಈಸಿಯಾಗೇ ಮಾಡೋದನ್ನು. ಮತ್ತು ಇನ್ನೊಮ್ಮೆ ಕೊಬ್ಬರಿನ ಹಾಕಿ ಮಾಡಿ ತೋರಿಸ್ತೇನೆ ನಿಮ್ಗೆ. ಪೂರ್ತಿ ಗಟ್ಟಿ ಆಗೋ ಮಟನೂ ನೀವೇನು ಮಾಡಿರಿ, ಆದಷ್ಟು ತಿರುವ್ರಿ. ಆನಂತರ ಇಲ್ಲಿ ಅದು ಉಮ್ಕೊಳಕ್ಕೆ ಬಿಡ್ಬೇಕು ರೀ ನೀವು. ಪೂರ್ತಿ ಉಮ್ಗೊಳ ಅಂದ್ರೆ ತೆಳಗೆಲ್ಲ ಹೊತ್ತಿಸ್ಬೇಡ್ರಿ. ಗ್ಯಾಸನ್ನು ಲೋ ಫ್ಲೇಮ್ನಾಗಿಟ್ಟು ನೀವು ಏನು ಮಾಡಿರಿ, ಒಂದು ಸ್ವಲ್ಪ ಒಂದು ಮ್ಯಾಗ ಪ್ಲೇಟ್ ಮುಚ್ಚಿ ಅವೆಲ್ಲ ನೋಡಿರಿ ಹಿಂಗೆ ಉಕ್ಕಿ ಬರ್ಬೇಕದ. ಹಂಗೆ ಒಂದು ಸ್ವಲ್ಪ ಅದನ್ನು ಹಸಿ ಬಿಸಿ ಮಾಡಕ್ಕೆ ಹೋಗ್ಬೇಡ್ರಿ, ಫುಲ್ ಬೇಯಿಸ್ರಿ. ಆನಂತರ ಇಲ್ಲೇ ನಾವು ಒಣಕೆ ಒಂದು ತಾಟ್ನ್ಯಾಗ ಅಷ್ಟನ್ನು ಮಿಜ್ಕೋಬೇಕು. ಮಿಜ್ಕೊಂಡ ನಂತರ ಇಲ್ಲೇ ತೆಮೀರ ಇಡ್ರಿ, ದೋಸೆ ಹಂಚರ ಇಡ್ರಿ. ಆದಷ್ಟು ನಾನು ದೋಸೆ ಹಂಚನೇ ಇಡ್ತಾನೋ. ನಮ್ಮವ್ರು ಕೂಡ ನೋಡಿ ಅವರು ಕೂಡ ಏನು ಮಾಡ್ತಾರೆ, ಹೋಳ್ಗೆ ಮಾಡುವ ದೋಸೆ ಹಂಚೆ ಇಡತ್ತಾರಂತ. ನೀವು ಒಂದು ತಾಟ್ನ್ಯಾಗರ ಒಂದು ಬುಟ್ಟಿ ಒಳಗಾರ ಹಿಟ್ಟನ್ನು ಅಂದ್ರೆ ಅದು ಏನು ನಾವು ಈಗ ರವಾದ ಇದು ಮಾಡ್ಕೊಂಡವಲ್ರಿ ಸಜ್ಜಕ, ಅದನ್ನಷ್ಟನ್ನು ನಾವು ಚೆನ್ನಾಗಿ ನಾದ್ಕೋರಿ. ನೀರು ಹಚ್ಚಕ್ಕೆ ಹೋಗ್ಬೇಡ್ರಿ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೋರಿ. ನಾದ್ಕೊಂಡ ನಂತರ ಒಂದು 10-12 ಉಳ್ಳಿಯನ್ನು ಮಾಡಿಟ್ಕೋರಿ. ಉಳ್ಳಿ ಮಾಡಿಟ್ಕೊಂಡು ನೀವು ಹಿಟ್ಟನ್ನು ಅಂದ್ರೆ ಏನು ಕನಕ ಅಂತೇವಲ್ರಿ ನಾವು, ಮ್ಯಾಗಿನ ಹಿಟ್ಟು ಏನು ಚಪಾತಿ ಹಿಟ್ಟು ನಾದೇವಲ್ಲ ಅದನ್ನು ಕಡಿಮೆ ತಗೋರಿ ಕ್ವಾಂಟಿಟಿ. ಆನಂತರ ಉಳ್ಳಿ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಅಂದ್ರೆ ದೊಡ್ಡ ತಗೋರಿ. ನೀವು ಅಕಸ್ಮಾತ್ ಈ ಚಪಾತಿ ಹಿಟ್ಟನ್ನು ಅದನ್ನು ಸೇಮ್ ತೊಗೊಂತಂದ್ರೆ ಏನಾಕತ್ತಂದ್ರೆ ಅವು ಹೋಳ್ಗೆ ಸಪ್ ಸಪ್ ಹತ್ತಾವ್ರಿ. ಅದಕ್ಕೆ ನಾವು ಆದಷ್ಟು ಏನು ಚಪಾತಿ ಹಿಟ್ಟು ನಾದೇವಲ್ರಿ ಹೋಳ್ಗೆ ಹಿಟ್ಟು ಅದನ್ನು ಕಡಿಮೆ ತೊಗೋಬೇಕು. ಆಮೇಲೆ ಕನಕನ ಜಾಸ್ತಿ ಅಂದ್ರೆ ಒಳಗಿನ ಏನು ಇರ್ತೈತಲ್ರಿ ಸಜ್ಕದ ಅದನ್ನು ಜಾಸ್ತಿ ತುಂಬೇಕು ನೋಡಿರಿ. ಇಲ್ಲೇ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ಲಟ್ಟಿಸ್ಕೋರಿ. ಈ ರೀತಿ ನೀವು ತಿಳುವಾಗೆ ಲಟ್ಟಿಸ್ಕೋರಿ. ಆನಂತರ ನಿಮ್ಗೆ ಹೋಳ್ಗೆ ದೊಡ್ಡ ಬೇಕಂದ್ರೆ ಉಳ್ಳಿ ಇನ್ನೊಂದು ಸ್ವಲ್ಪ ದೊಡ್ಡ ಮಾಡ್ಕೋರಿ. ನಂತರ ನಾವಿಲ್ಲೇ ಗ್ಯಾಸ್ ಮ್ಯಾಗ ತೆವಿ ಇಟ್ಟಿದ್ವಲ್ರಿ, ಅದೆಲ್ಲ ಕಾದತ್ರಿ. ಈಗ ಆಚೆ ಕಡೆ ಹಾಲು ಕಾಯಕ್ಕೆ ಇಟ್ಟಿದ್ದು ನಾನು.
ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಗೊಜ್ಜೆ ಈ ಥರ ನೀವು ಹೋಳ್ಗೆಯನ್ನು ಬೇಯಿಸ್ಕೋಬೋದು. ಮ್ಯಾಗ ಅಂದ್ರೆ ನೀವು ಎಣ್ಣೆ ಕಡಿಮೆ ತಿಂತಾನಂದ್ರೆ ಕಡಿಮೆ ಹಾಕ್ರಿ, ಜಾಸ್ತಿ ಎಣ್ಣೆ ತಿಂತಾನಂದ್ರೆ ಒಂದು ಚಮಚೆಲೆ ತೊಗೊಂಡು ಹಾಕ್ರಿ. ನಾವು ಕಡಿಮೆ ತಿನ್ನೋ ಸಂಬಂಧ ಒಂದು ಸ್ವಲ್ಪ ಉಗುರಿಲೆ ಹಂಗೆ ಒಂದು ಸ್ವಲ್ಪ ಗೊಜ್ಜತ್ತನು. ನೀವು ಇಲ್ಪ ನಾವು ಎಣ್ಣೆ ಜಾಸ್ತಿ ತಿಂತೇವೆ ಅಂತಂದ್ರೆ ಒಂದು ಸ್ಪೂನ್ ಬಿಟ್ಟು 2 ಸ್ಪೂನ್ ಹಾಕೊಂಡು ತಿನ್ನಿರಿ, ಅದು ಕೂಡ ಸೂಪರಾಗಿರ್ತಾವೆ. ಮತ್ತು ಎಣ್ಣೆ ಹೋಳ್ಗೆಯನ್ನು ನಾವು ಇದನ್ನು ಸಜ್ಕದ ಹೋಳ್ಗೆನ ಇಟ್ಟಿಟ್ಟೆ ಮಾಡಿ ಎಣ್ಣೆ ಒಳಗೆ ಅಂದರೆ ಎಣ್ಣೆ ಒಳಗೆ ಕೂಡ ಕರಿಬೋದು. ಆದ್ರೆ ಎಣ್ಣೆ ಆದಷ್ಟು ಅವಾಯ್ಡ್ ಮಾಡೋ ಸಂಬಂಧ ನಾವು ಈ ಥರ ಬೇಯಿಸ್ಕೊಂಡು ತಿನ್ಬೋದು ರೀ ನೋಡಿರಿ. ಮತ್ತು ನಾನು ಚಪಾತಿ ಯೂಸಲಾಗಿ ಮಾಡ್ತಿರ್ತೇನೆ. ಚಪಾತಿ ಕೂಡ ಏನು ಮಾಡ್ತಾನೆ, ಯಜಮಾನ್ರಿಗೆ, ಮಗಳಿಗೆ, ಅಜ್ಜಿಗೆ ಎಣ್ಣೆ ಹೆಚ್ಚು ಮಾಡಿಕೊಡ್ತಾನೆ. ನನಗೆ ಎಣ್ಣೆ ಇಲ್ದನ ಬೇಯಿಸ್ಕೊತಾನೆ ನೋಡಿರಿ. ನಾನು ಈ ಥರ ನಮ್ಮ ಸಜ್ಕದ ಹೋಳಿಗೆ ರೆಡಿಯಾಗಿ ಬಂದವು. ನೀವು ನೋಡಿರಲ್ರಿ ಫ್ರೆಂಡ್ಸ, ಹಂಗಂದ್ರೆ ನೀವು ಕೂಡ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಮತ್ತು ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವ್ಲಾಗ್ನ್ಯಾಗ ಇನ್ನಿತರೆ ಬೇರೆ ಬೇರೆ ರೆಸಿಪಿಗಳನ್ನು ಶೇರ್ ಮಾಡ್ತಾನೆ ರೀ. ಇವತ್ತಿನ ಒಂದು ಏನಂತಂದ್ರೆ ನಾನು ಇಲ್ಲೇ ಹೋಳ್ಗೆ ರೀ, ಅನಂತರ ಒಂದು ಸ್ವಲ್ಪ ಪಲಾವ್ ಮಾಡಿದ್ನಿ. ಈ ಥರ ಶಾಂಡ್ಗಿ, ಹಪ್ಪಳ, ಮೊಸ್ರುಗಾಯಿ ಕಟ್ಕೊಂಡು ತಿನ್ನಾಕತ್ರ ಭಾರಿ ಮಸ್ತ್ ಇರ್ತಾವೆ ರೀ. ಆದಷ್ಟು ನೀವು ಕೂಡ ಏನಂದ್ರೆ ನಾನು ಏನೋ ಒಂದು ಕರೆದ್ರೆ ಅಂತ ತಿಕ್ಕೋರಿ, ಹಿಂಗೆ ಹಪ್ಪಳ ಶಾಂಡ್ಗಿ ಕ್ಯಾರಿ ಬ್ಯಾಗ್ ಹಾಕಿರ್ತಾನೆ. ಅವು ಏನಲ್ಲ ಅಂದ್ರೆ ತಂಪಿಗೆ ಮೆತ್ತಗಾಗೋಲ್ಲ, ಕ್ರಿಸ್ಪಿಯಾಗಿ ಇರ್ತಾವೆ. ಹೋಳ್ಗೆ ಅಂತೂ ಸೂಪರಾಗಿತ್ತು. ಈ ರೆಸಿಪಿ ನೋಡಿದ ಎಲ್ಲರಿಗೂ ಧನ್ಯವಾದಗಳು ರೀ.